Devadurga ಪಟ್ಟಣದ ಶಾಂತಿನಗರ ಮಾಳೆಗಡ್ಡಿಯಲ್ಲಿ ದಿವಂಗತ ಶರಣಮ್ಮ ರಾಮಣ್ಣ ರುದ್ರಾಕ್ಷಿ ಅವರ 17ನೇ ಪುಣ್ಯಸ್ಮರಣೆ ನಡೆಯಿತು. ಕರ್ನಾಟಕ ರಾಜ್ಯ ಅಲೆಮಾರಿ ಬುಡಕಟ್ಟು ಬುಡುಗ ಜಂಗಮ ಸಮಿತಿ ಅಧ್ಯಕ್ಷರಾದ ಸಣ್ಣ ಮಾರೆಪ್ಪ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ದೇವದುರ್ಗ ಪಟ್ಟಣದ ಕಣ್ಣೂರು ಮಠದ ಕುಮಾರೇಶ್ವರ ಮಹಾಸ್ವಾಮೀಜಿಗಳು ವಹಿಸಿಕೊಂಡಿದ್ದರು. ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಅಲೆಮಾರಿ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಸಂದರ್ಭದಲ್ಲಿ ಈರಣ್ಣ, ಯಲ್ಲಪ್ಪ, ದುರ್ಗಪ್ಪ, ಗೋಪಾಲ್, ಶಿವರಾಜ್, ಶರಣಪ್ಪ, ರಮೇಶ್ ರುದ್ರಾಕ್ಷಿ, ದೃಶ್ಯ ಮಾಧ್ಯಮದ ವರದಿಗಾರರಾದ ನಾಗರಾಜ ಸೋಮಕರ್ ಹಾಗೂ ಶಿವರಾಜ್, ಅಧ್ಯಕ್ಷರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ದೇವದುರ್ಗ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು, ಆತ್ಮೀಯರು, ವಿವಿಧ ಗ್ರಾಮಗಳ ಜನಪದ ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಕೆ ಅಮೃತಾ ಪಾಟೀಲ್.
ದುರ್ಗಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ನಾಗರಾಜ್ ಸೋಂಕರ್ ಅವರಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಕಲಾವಿದರ ಒಕ್ಕೂಟಕ್ಕೆ, ರಾಜ್ಯ ಅಲೆಮಾರಿ ಒಕ್ಕೂಟ ಸಮಿತಿಗೆ, ಜಿಲ್ಲಾ ಅಲೆಮಾರಿ ಒಕ್ಕೂಟ ಸಮಿತಿಗೆ, ತಾಲೂಕು ಅಲೆಮಾರಿ ಒಕ್ಕೂಟ ಸಮಿತಿಗೆ.
ಧನ್ಯವಾದಗಳು. ಈಗ
ಈ ಸುಂದರ ಹೊತ್ತಿನಲ್ಲಿ ಸನ್ಮಾನ್ಯ ಶಿವಶರಣ ರಾಮಣ್ಣವರ ರುದ್ರಾಕ್ಷಿ, ಪರಮ ಪೂಜ್ಯ ಶಿವಶರಣರಾದ ಶರಣಮ್ಮ ರುದ್ರಾಕ್ಷಿ ಮತ್ತೆ ಅವರ ಕುಟುಂಬ, ಐದು ಮಂದಿ ಅಣ್ಣ ತಮ್ಮಂದಿರು ಈ ಒಂದು ಕಾರ್ಯಕ್ರಮ ಮಾಡೋದು ನೋಡಿ ಕರ್ನಾಟಕದಲ್ಲಿರುವಂತ ನಮ್ಮ ಬುಡಗ ಜಂಗಮ ಸಮಾಜ, ಅದು ಯಾರೇ ಇರಲಿ ಕೂಡ ಇವ್ರನ್ನ ನೋಡಿ ಕಲಿಬೇಕು. ಇವರು ಮಾಡಂತ ಸಂಸ್ಕಾರ, ಪದ್ಧತಿ, ಆಚಾರ ವಿಚಾರಗಳು ಇವೆಲ್ಲವನ್ನು ಕೂಡ ನೋಡಿ ಕಲಿಯುವಂಥದ್ದು ನಮ್ಮ ಸಮಾಜ ಇವ್ರು ನೋಡಿ ಕಲಿಬೇಕಾಗುತ್ತೆ ಮುಂದೆ ಬಂಧುಗಳೇ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಗಂಡ ಹೆಂಡರು ಇರ್ಬೋದು, ಅತ್ತೆ ಸೊಸೆ ಇರ್ಬೋದು, ಸ್ವಂತ ತಾಯಂದ್ರನ್ನೇ ಇವತ್ತು ಅನಾಥಾಶ್ರಮಗಳಲ್ಲಿ ಬಿಡುವಂಥದ್ದು, ಎಲ್ಲೋ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಿಟ್ಟು ಹೋಗುವಂಥದ್ದು, ಯಾವುದೋ ಗುಡಿ ಗುಂಡಾರಗಳಲ್ಲಿ ಬಿಟ್ಟು ನಮ್ಮ ತಂದೆ ತಾಯಿ ಅಲ್ಲ ಅಂತ ಹೇಳುವಂತ ಈ ಒಂದು ಸಮಾಜದಲ್ಲಿ ಅವರು ಬದುಕಿದ್ದಾಗ ಕೂಡ ಅವ್ರನ್ನ ದೇವರ ರೂಪದಲ್ಲಿ ನೋಡ್ಕೊಂಡು ಅವರು ಮರಣ ಹೊಂದಿದ ನಂತರ ಕೂಡ ಅವರು ದೇವರಂತದ್ದು ಕಾಣ್ತಾರಲ್ಲ. ಇವತ್ತು ನಿಜ ರೂಪ ನಮ್ಮ ದೇವರು ತಂದೆ ತಾಯಿ ಅನ್ನೋದು ಈ ದೇಶದ ಜನ, ನಮ್ಮ ಸಮಾಜದ ಜನ ಕಲಿಬೇಕಾಗುತ್ತೆ ಇವ್ರು ನೋಡಿ ಬಂಧುಗಳೇ. ಹಾಗಾಗಿ ಈ ಒಂದು ಸಮಾಜದಲ್ಲಿ ತಂದೆ ತಾಯಿ ಮರಣ ಹೊಂದಿದ ನಂತರ ಯಾರೋ ಮಾತನ್ನು ಕೇಳಿ ಅವ್ರು ಯಾವುದೋ ಆ ಮಾತನ್ನು ನಾನು ಈ ಸಭೆಯಲ್ಲಿ ಹೇಳ್ಬಾರ್ದು ಅಂತ ಒಂದು ರೀತಿ ಯಾವುದೋ ಪಿಶಾಚಿಗಳು ಅಂತ ಹೇಳ್ತಾರೆ ಜನ, ಯಾವುದೋ ಗಾಳಿ ಧೂಳು ಅಂತ ಹೇಳುದು ಹೇಳಿ ಅವರಿಗೆ ಸುಖ ಸುಮ್ಮನೆ ಬ್ಯಾಟೆಗಳು ಕೊಯ್ಯೋದು, ಕೋಳಿಗಳು ಕೊಯ್ಯೋದು, ಸುಖ ಸುಮ್ಮನೆ ಅವಮಾನ ಮಾಡುವಂಥದ್ದು ನಮ್ಮ ಸಮಾಜ ಜನರು ಬಹಳಷ್ಟು ಜನ ಮಾಡ್ತಾ ಇದ್ದಾರೆ ಬಂಧುಗಳೇ. ಅದನ್ನು ಇವತ್ತು ಶಿವರಾಜ ರುದ್ರಾಕ್ಷಿ ಅವರು ಮತ್ತೆ ರಾಮಣ್ಣ ರುದ್ರಾಕ್ಷಿ ಅವರು, ಈ ರುದ್ರಾಕ್ಷಿ ಕುಟುಂಬ ಆ ದೇವರನ್ನೋದು ನಂಬಿಕೆ, ಅದೇ ತಂದೆ ತಾಯಿನೇ ದೇವರೆಂಬುದು ಇವರು ನೋಡಾದ್ರೂ ಆ ಜನ ಅಂತ ಆ ರೀತಿ ಮಾಡುವಂತ ಜನ ತಂದೆ ತಾಯಿಗಳ ಮೇಲೆ ಅಪರಾಧ ಹೊರಿಸಿ ಆ ರೀತಿ ಮಾಡುವಂತವ್ರು ಇವರು ನೋಡಿ ಕಲಿಬೇಕು ನಮ್ಮ ಬುಡಜಂಗಮ ಸಮಾಜ ಅಂತೇಳಿ ನಾನು ಮತ್ತೊಮ್ಮೆ ಕೂಡ ನಾನು ಕರ್ನಾಟಕ ರಾಜ್ಯ ಬುಡಜಂಗಮ ಸೇವಾ ಸಂಘದ ಅಧ್ಯಕ್ಷನಾದ ನಂತರ ನಾನು ಮೊಟ್ಟ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದು ನನ್ನನ್ನು ಕರೆದು ಕೂಡ ಅವರ ಒಳ್ಳೆ ಮನಸ್ಸಿನಿಂದ ನನಗೆ ಸನ್ಮಾನ ಮಾಡಿ ಮತ್ತೆ ಸ್ವಾಮಿಯರ ಜೊತೆಯಲ್ಲಿ ಕೂಡ ನನಗೆ ಸನ್ಮಾನ ಮಾಡಿದಂತ ರುದ್ರಾಕ್ಷಿ ಕುಟುಂಬದಲ್ಲಿ ಆ ಭಗವಂತ ಇನ್ನ ಹೆಚ್ಚೆಚ್ಚಾಗಿ ಅವ್ರ ಮೇಲಿರುವಂತ ಕಳಂಕಗಳಿರ್ಬೋದು. ಒಬ್ಬ ಮನುಷ್ಯ ಬೆಳ್ತಾನಂದ್ರೆ, ಬೆಳೀತದಾನಂದ್ರೆ ಅವನ ವಿರುದ್ಧ ಸಾಕಷ್ಟು ದುಷ್ಟ ಶಕ್ತಿಗಳು ಕೂಡ ಇರ್ತವೆ. ಅದು ದ್ವಾಪರಯುಗದಲ್ಲಿ ಈ ಮಾನವ ಕುಲದಲ್ಲಿ ಬರೋದೇನು ದೊಡ್ಡದಲ್ಲ. ಇವ್ರ ಮೇಲೆ ಇರೋಂಥ ಕಳಂಕಗಳು ಕೂಡ ದೂರ ಆಗ್ಬೇಕು. ಇವ್ರ ಮೇಲೆ ಸುಖ ಸುಮ್ಮನೆ ಅಪರಾಧ ಮಾಡುವಂಥದ್ದು, ಇವರ ಕುಟುಂಬವನ್ನು ಹೆಸರು ಕೆಡಿಸ್ಬೇಕನ್ನೋದು ಇವು ಬಹಳ ದಿವಸ ಅದು ನಡೆಯೋದಿಲ್ಲ. ನಿಜವಾಗ್ಲೂ ಈ ಕುಟುಂಬ ನೋಡಿ ಕಲಿಬೇಕು ಜನ, ಇವರ ಮಾತನ್ನು ನೋಡಿ ಕಲಿಬೇಕು, ಇವರ ಸಂಸ್ಕೃತಿ ಏನು, ಇವರ ಪದ್ಧತಿ.